ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ದೇವರಾದ ಯೇಸುಕ್ರಿಸ್ತನು ಈ ದಿನದಲ್ಲಿ ನಿಮ್ಮ ದುಃಖವನ್ನು ಸಂತೋಷವಾಗಿ ಮಾರ್ಪಡಿಸಿ ಅದ್ಭುತ ಮಾಡಲಿ. ದೇವರು ನಿಮಗೆ ಅದ್ಭುತ ಮಾಡುವುದಕ್ಕೆ ಸಿದ್ಧವಾಗಿದ್ದಾರೆ. ಇಂದು ಯಾವುದೋ ಕಾರ್ಯವನ್ನು ನೆನೆಸಿ ಕೆಲ ದಿನಗಳಿಂದ ಕಂಗಾಲಾಗುತ್ತಾ ಇದ್ದೀರಲ್ಲ, ಇದು ಏನಾಗುತ್ತದೋ ಹೇಗಾಗುತ್ತದೋ ಎಂದು ಪ್ರಾರ್ಥಿಸುತ್ತಾ ಇದ್ದೀರಿ. ಕೆಲವರು ಪ್ರಾರ್ಥನೆಯಲ್ಲಿ ಸೋತು ಹೋಗಿದ್ದೀರಿ. ಪ್ರಾರ್ಥಿಸಿ ಏನನ್ನು ಕಂಡೆವು, ಏನೂ ನಡೆಯುತ್ತಾ ಇಲ್ಲ. ಪ್ರತಿನಿತ್ಯ ಪ್ರಾರ್ಥನೆ ಮಾಡುತ್ತೇವೆ, ಅದು ಈ ಬ್ರದರೊಂದಿಗೆ ಸೇರಿ ಪ್ರಾರ್ಥನೆ ಮಾಡುತ್ತೇವೆ. ದೇವರು ಮಾತನಾಡುತ್ತಾ ಇದ್ದಾರೆ, ಉತ್ಸಾಹ ಪಡಿಸುತ್ತಾ ಇದ್ದಾರೆ, ಆದರೆ ಏನು ನಡೆಯುತ್ತಿಲ್ಲ ಎಂದು ಅಂದುಕೊಳ್ಳುತ್ತೀರಾ? ದೇವರು ಇಂದು ನಿಮಗೊಂದು ವಾಕ್ಯವನ್ನು ಕೊಡುತ್ತಾರೆ. ಏನೆಂದರೆ ಯೆಶಾಯ 35ನೇ ಅಧ್ಯಾಯ 3ನೇ ವಾಕ್ಯ, ಜೋಲು ಬಿದ್ದ ಕೈಗಳನ್ನು ನಡುಗುವ ಮೊಣಕಾಲುಗಳನ್ನು ಬಲಗೊಳಿಸಿರಿ. ನಿಮ್ಮ ಕೈಗಳು ಕಾಲುಗಳ ಬಗ್ಗೆ ಹೇಳಲ್ಪಟ್ಟಿದೆ. ಇದೆರಡು ಯಾವುದಕ್ಕೆ ಸೂಚನೆ ಆಗಿದೆ ಅಂದರೆ, ಜೋಲು ಬಿದ್ದ ಕೈಗಳನ್ನು ನಡುಗುವ ಮೊಣಕಾಲುಗಳನ್ನು ಬಲಗೊಳಿಸಿರಿ. ನಿಮ್ಮ ನೋಡಿಯೇ ದೇವರು ಹೇಳುತ್ತಾರೆ. ನೀವು ಜೋಲು ಬಿದ್ದಂತೆ ಸೋತು ನಡುಗುತ್ತಾ ಇದ್ದೀರಾ ಪ್ರಾರ್ಥನೆಯಲ್ಲಿ? ಅಂದರೆ ಪುರುಷರು ತಮ್ಮ ಪರಿಶುದ್ಧ ಕೈಗಳನ್ನು ಎತ್ತಿ ಪ್ರಾರ್ಥನೆ ಮಾಡಿರಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ಕೈಗಳನ್ನು ಮೇಲೆ ಎತ್ತಿ ಪ್ರಾರ್ಥಿಸುವಾಗ ಕೆಲವೊಮ್ಮೆ ಹಾಗೆ ಜೋಲು ಬಿದ್ದಂತೆ ಬಳಲಿ ಹೋಗುತ್ತದಲ್ಲವ, ಆ ಕೈಗಳನ್ನು ಹಾಗೆ ಬಲಪಡಿಸಿ ಪ್ರಾರ್ಥನೆಯನ್ನು ಬಿಡಬಾರದು. ದೇವರನ್ನು ನೋಡಿ ಕರಗಳನ್ನೆತ್ತಿ ಪ್ರಾರ್ಥಿಸುವುದನ್ನು ಬಿಟ್ಟು ಬಿಡಬಾರದು. ಮುಂದುವರೆದು ಪ್ರಾರ್ಥಿಸಬೇಕು. ನಡುಗುವಂಥ ಮೊಣಕಾಲುಗಳನ್ನು ಬಲಪಡಿಸಬೇಕು. ಮೊಣಕಾಲಿನಲ್ಲಿ ನಿಂತು ಪ್ರಾರ್ಥಿಸುವಾಗ ಎಷ್ಟು ಗಂಟೆ ಪ್ರಾರ್ಥಿಸಬಹುದು? ಒಂದು ಗಂಟೆ, 2 ಗಂಟೆ. ನಂತರ ಸ್ವಲ್ಪ ನೋವಲು ಆರಂಭಿಸಿ ನಡುಗುತ್ತದೆ. ಇನ್ನು ಕೆಲವರು ಮೊಣಕಾಲು ಹಾಕಿ ಪ್ರಾರ್ಥಿಸುವುದೇ ಇಲ್ಲ, ನನ್ನಿಂದ ಆಗುವುದಿಲ್ಲ ಅನ್ನುತ್ತಾರೆ. ದೇವರು ಹೇಳುತ್ತಾರೆ, ನಡುಗುವಂಥ ಮೊಣಕಾಲುಗಳನ್ನು ಬಲಪಡಿಸಿರಿ, ಅಂದರೆ ನಿಮ್ಮ ಪ್ರಾರ್ಥನಾ ಜೀವಿತವನ್ನು ಬಲಪಡಿಸಿರಿ. ಕರಗಳನ್ನು ಮೇಲೆತ್ತಿ ಪ್ರಾರ್ಥಿಸಿ, ಮೊಣಕಾಲು ಹಾಕಿ ಪ್ರಾರ್ಥಿಸಿ. ಯೇಸು ಮೊಣಕಾಲು ಹಾಕಿ ಪ್ರಾರ್ಥನೆ ಮಾಡಿದನು, ತನ್ನ ಶಿಷ್ಯರಿಗೆ ಕಲಿಸಿ ಕೊಟ್ಟನು. ಪೇತ್ರನು ಮೊಣಕಾಲು ಹಾಕಿ ಪ್ರಾರ್ಥಿಸಿದನು, ಪೌಲನು ಮೊಣಕಾಲು ಹಾಕಿ ಪ್ರಾರ್ಥಿಸಿದನು. ಇದನ್ನೆಲ್ಲ ನಾವು ಸತ್ಯವೇದದಲ್ಲಿ ಓದುತ್ತೇವೆ. ಹಾಗಾದರೆ ಕರಗಳನ್ನು ಮೇಲೆತ್ತಿ ಮೊಣಕಾಲು ಹಾಕಿ ಪ್ರಾರ್ಥಿಸುವುದು, ಇದು ಪ್ರಾರ್ಥನೆಯ ಕುರಿತಾಗಿ ಹೇಳಲ್ಪಟ್ಟಿರುವಂತಹ ಕಾರ್ಯ. ಮಗಳೇ, ಪ್ರಾರ್ಥನೆಯಲ್ಲಿ ಸೋತು ಹೋದೆಯಾ? ಮಗನೇ, ಪ್ರಾರ್ಥನೆಯಲ್ಲಿ ಸೋತು ಹೋದೆ, ಬಳಲಿ ಹೋದೆ. ಮುಂಚೆ ಎಲ್ಲ ಹೇಗೆ ಪ್ರಾರ್ಥಿಸುತ್ತಾ ಇದ್ದೆ? ಮೊಣಕಾಲಿನಲ್ಲಿ ನಿಂತು ಕರಗಳನ್ನೆತ್ತಿಯೆಲ್ಲ ಪ್ರಾರ್ಥಿಸುವೆ ಅಲ್ಲ, ಈಗ ಪ್ರಾರ್ಥನೆಯಲ್ಲಿ ಸೋತು ಹೋದೆ. ಪುನಃ ನಿನ್ನನ್ನು ಬಲಪಡಿಸಿಕೋ, ಪ್ರಾರ್ಥನೆಯಲ್ಲಿ ದೃಢಪಡಿಸಿಕೋ. ಮೊಣಕಾಲಿನಲ್ಲಿ ನಿಂತು ಕರಗಳನ್ನು ಮೇಲೆತ್ತಿ ಪ್ರಾರ್ಥಿಸುವುದನ್ನು ಬಿಟ್ಟು ಬಿಡಬೇಡ.
ಎಂಬುದಾಗಿ ದೇವರು ಹೇಳುತ್ತಾರೆ. ಯಾಕೆ ಗೊತ್ತಾ? ನೀನು ಪ್ರಾರ್ಥನೆ ಮಾಡಿದರೆ ದೇವರು ಅದ್ಭುತ ಮಾಡಲು ಸಾಧ್ಯ. ನೀವು ಪ್ರಾರ್ಥನೆ ಮಾಡುತ್ತಾ ಮಾಡುತ್ತಾ ನಿಮ್ಮ ಜೀವಿತದಲ್ಲಿ ಅತಿಶಯಗಳನ್ನು ಹೊಂದಬಹುದು. ನೀವು ಕೇಳುವುದಾದರೆ ಹೊಂದಿಕೊಳ್ಳಬಹುದು. ಕೇಳಿರಿ, ಕೊಡಲ್ಪಡುವುದು. ಕೇಳುವ ಪ್ರತಿಯೊಬ್ಬನು ಹೊಂದುವನು. ಹಾಗಾದರೆ ನೀವು ಕೇಳದೆ ಹೇಗೆ ಹೊಂದಿಕೊಳ್ಳಲು ಸಾಧ್ಯ? ಅನೇಕರು ಹೇಗೆಂದರೆ, ನಾನು ನಂಬುತ್ತೇನೆ, ವಿಶ್ವಾಸಿಸುತ್ತೇನೆ ಎಂದು ಹೇಳುತ್ತಾರೆ. ನಂಬಿಕೆಯಿಂದ ಪ್ರಾರ್ಥಿಸಬೇಕು. ಹಾಗಾದರೆ ನಂಬಿಕೆಯಿಂದ ಪ್ರಾರ್ಥಿಸಬೇಕು. ಎರಡೂ ಸೇರುವಾಗಲೇ ಅದ್ಭುತ ನಡೆಯುವುದು. ಆದ್ದರಿಂದ ಪ್ರಾರ್ಥನೆ ಬಹಳ ಪ್ರಾಮುಖ್ಯ ಎಂಬುದಾಗಿ ಯೇಸು ಕಲಿಸಿಕೊಟ್ಟನಲ್ಲವ? ಹಾಗಾಗಿ ನಿಮ್ಮ ಪ್ರಾರ್ಥನೆ ಜೀವಿತವನ್ನು ಬಲಪಡಿಸಿಕೊಳ್ಳಿ. ಮೊಣಕಾಲು ಹಾಕಿರಿ, ಕೈಗಳನ್ನು ಮೇಲೆತ್ತಿರಿ, ದೇವರಿಗೆ ವಿಷಯಗಳನ್ನು ತಿಳಿಯಪಡಿಸಿರಿ. ಮಗಳೇ, ನಿನಗೆ ಏನು ಸಮಸ್ಯೆ? ಮಗನೇ, ನಿನಗೆ ಏನು ಸಮಸ್ಯೆ? ಯಾವುದರಲ್ಲಿ ಇನ್ನೂ ಕೂಡ ನಿಮಗೆ ಅದ್ಭುತ ನಡೆದಿಲ್ಲ? ಸೋತು ಹೋಗಬೇಡಿ. ನಿಮ್ಮ ಪ್ರಾರ್ಥನೆಯನ್ನು ಕೇಳಿ ದೇವರು ಅದ್ಭುತ ಮಾಡುತ್ತಾರೆ. ಮತ್ತೊಮ್ಮೆ ನಿಮ್ಮ ಮೊಣಕಾಲುಗಳನ್ನು ಬಲಪಡಿಸಿರಿ, ಕೈಗಳನ್ನು ಜೋಲು ಬಿಡಬೇಡಿರಿ ಎಂದು ದೇವರು ನಿಮಗೆ ಹೇಳುತ್ತಾರೆ. ಕೆಲವೊಮ್ಮೆ ಈ ರೀತಿ ಸೋಲುಗಳು ಬರುತ್ತವೆ. ನಾನು ಕೂಡ ಆ ರೀತಿಯಾಗೆಲ್ಲ ಇದ್ದೇನೆ ಸೇವೆಯ ಮಾರ್ಗದಲ್ಲಿ. ಪ್ರಾರ್ಥಿಸಿ ಪ್ರಾರ್ಥಿಸಿ ಏನನ್ನು ಕಂಡೆವು, ದೇವರೇ ಏನು ನಡೆಯುತ್ತಾ ಇಲ್ಲ ಎಂದು ಸೋತು ಹೋದಂಥ ಸಮಯಗಳೆಲ್ಲ ಇದೆ. ಸೋತು ಹೋಗಿ ಮಲಗಿಕೊಂಡೆ, ಇನ್ನು ಪ್ರಾರ್ಥನೆ ಬೇಡ, ಏನು ಬೇಡ ಎಂಬುದಾಗಿ. ಆದರೆ ದೇವರು ತಟ್ಟಿ ಎಬ್ಬಿಸಿ, ಸೋತು ಹೋಗಬೇಡ, ಪ್ರಾರ್ಥನೆಯನ್ನು ಬಿಟ್ಟು ಬಿಡಬೇಡ, ಪ್ರಾರ್ಥಿಸು, ನಾನು ಅದ್ಭುತ ಮಾಡುತ್ತೇನೆಂದು ಧೈರ್ಯಪಡಿಸಿ ಪುನಃ ಪ್ರಾರ್ಥಿಸುವಂತೆ ಮಾಡಿ ಅದ್ಭುತ ಮಾಡಿದ್ದಾರೆ. ಇದು ಎಲ್ಲರೂ ಕೂಡ ಹಾದು ಹೋಗುವಂಥ ಮಾರ್ಗವೇ. ಆದ್ದರಿಂದ ನಾನು ಸೋತು ಹೋದೆ, ಇನ್ನು ಪ್ರಾರ್ಥನೆ ಮಾಡೋದಕ್ಕೆ ಆಗುವುದಿಲ್ಲ ಅಂದುಕೊಳ್ಳಬೇಡಿ. ನಿಮ್ಮನ್ನು ಬಲಪಡಿಸುವುದಕ್ಕೆ ಪವಿತ್ರಾತ್ಮನು ಬಂದಿದ್ದಾನೆ. ನಿಮ್ಮ ಕೈಗಳನ್ನು ಬಲಪಡಿಸುವುದಕ್ಕೆ ಪವಿತ್ರಾತ್ಮನ ಶಕ್ತಿ ನಿಮ್ಮ ಮೇಲೆ ಇಳಿದು ಬರುತ್ತಾ ಇದೆ. ನಿಮ್ಮ ಕೈಗಳನ್ನು, ಮೊಣಕಾಲುಗಳನ್ನು ಒಪ್ಪಿಸಿಕೊಡಿ. ನಾನು ಪ್ರಾರ್ಥಿಸುವುದಕ್ಕೆ ಒಪ್ಪಿಸಿ ಕೊಡುತ್ತೇನೆಂಬುದಾಗಿ ಹೇಳಿರಿ. ಕರಗಳನ್ನು ಮೇಲೆತ್ತಿ, ದೇವರೇ, ನನ್ನ ಕೈಗಳನ್ನು ಬಲಪಡಿಸಿರಿ, ನನ್ನ ಮೊಣಕಾಲುಗಳನ್ನು ಬಲಪಡಿಸಿ, ನಾನು ಸೋತು ಹೋಗದೆ ಪ್ರಾರ್ಥಿಸುವುದಕ್ಕೆ ಕೃಪೆ ಕೊಡಿ, ಹೊಂದಿಕೊಳ್ಳುವವರೆಗೂ ಬಿಡದೆ ಪ್ರಾರ್ಥಿಸುವುದಕ್ಕೆ ಸಹಾಯ ಮಾಡಿ. ಈ ಮಗನ ಸೋಲುಗಳು, ಈ ಮಗಳ ಸೋಲುಗಳೆಲ್ಲ ನೀಗಿ ಹೋಗಲಿ. ಯೇಸುಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ. ಆಮೇನ್, ಆಮೇನ್.
Jesus redeem Kannada YouTube channel ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.